Hi hello welcome to my YouTube channel. ನಾನು ಚಂದ್ರಿಕಾ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತಾ ಇರ್ತೀನಿ. ನಾನಿವತ್ತು ಟೊಮೆಟೊ ರೈಸ್ ಮಾಡ್ತಾ ಇದ್ದೀನಿ. ಯಾವ ಥರ ಮಾಡಿದೆ ಅಂತೇಳಿ ನಿಮಗೂ ತೋರಿಸ್ತಾ ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ. ಸಿಂಪಲಾಗಿದೆ, ತುಂಬ ಚೆನ್ನಾಗಿಯೂ ಬರುತ್ತೆ ನೋಡಿ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನು ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನಿಮ್ಮದಾಗಿರಲಿ ನಮಗೆ. ಇನ್ನು ಹೊಸ ಹೊಸ ವೀಡಿಯೋದೊಂದಿಗೆ ನಾನು ಬರ್ತಾ ಇರ್ತೀನಿ, ಡೈಲಿ ಬರ್ತೀನಿ. ಹಾಗೆಯೇ ಲೈಕ್ ಕೊಡಿ, ಶೇರ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ. ಇವತ್ತು ನಾನು ಟೊಮೆಟೊ ರೈಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಹಾಗೆಯೇ ಚಕ್ಕೆ, ಲವಂಗ, ಬಟಾಣಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಕ್ಕಿ ಇಷ್ಟನ್ನು ರೆಡಿ ಮಾಡ್ಕೋಬೇಕು. ಎಣ್ಣೆ, ಉಪ್ಪು ಇಷ್ಟು ಫಸ್ಟ್ ರೆಡಿ ಮಾಡ್ಕೋಬೇಕು. ಅಕ್ಕಿ ತೊಳೆದು ಇಟ್ಕೊಂಡಿದ್ದೇನೆ, ಚೆನ್ನಾಗಿ ನೀರು ತೆಗೆದು ಇಟ್ಕೊಂಡಿದ್ದೇನೆ ನಾನು ಅಕ್ಕಿನ. ಹಾಗೆಯೇ ಬ ಬಟಾಣಿಯನ್ನು ನಿನ್ನೆ ನಾನು ನೆನೆಸಿಟ್ಟಿದ್ದೆ, ಹಸಿ ಬಟಾಣಿ ಅಲ್ಲ ಇದು. ಇಷ್ಟನ್ನು ಫಸ್ಟ್ ರೆಡಿ ಮಾಡ್ಕೊಳ್ಳಿ, ಬೇಗನೆ ರೆಡಿ ಆಗುತ್ತೆ ಇದು tometo bath. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೇನೆ ಗ್ಯಾಸಲ್ಲಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಚಕ್ಕೆ, ಲವಂಗ, ಬಿರಿಯಾನಿ ಸೊಪ್ಪು ಅದು ಹಾಕ್ಕೊಂಡಿದ್ದೇನೆ, ಎಲೆಯನ್ನು ಹಾಕ್ಕೊಂಡಿದ್ದೇನೆ ನಾನು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಫಸ್ಟ್. ಕೊನೆ ತನಕ ವೀಡಿಯೋ ನೋಡಿ, ಆ್ಯಡ್ ಸ್ಕಿಪ್ ಮಾಡಬೇಡಿ, ಆ್ಯಡನ್ನು ಕೂಡ ನೋಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇರಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಇವಾಗ ನೋಡಿ ಒಗ್ಗರಣೆಗೆ ಆಗ್ತಾಯಿದೆ. ಇವಾಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೊಳ್ಳುವ, ಈರುಳ್ಳಿ ಹಾಕೋತಾ ಇದ್ದೇನೆ ನಾನು. ಒಂದು ಈರುಳ್ಳಿ ಕಟ್ ಮಾಡಿ ಇದಕ್ಕೆ ಹಾಕೋತಾ ಇದ್ದೇನೆ. ಇವಾಗ ಇದಕ್ಕೆ ಕಾಯಿ ಮೆಣಸು ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇದಕ್ಕೆ ಸ್ವಲ್ಪ ಒಗ್ಗರಣೆ ಸೊಪ್ಪು ಬೇಕಿತ್ತು, ಒಗ್ಗರಣೆ ಸೊಪ್ಪು ನಾನು ತಂದಿಲ್ಲ, ಹಾಗೆ ನಾನು ಒಗ್ಗರಣೆ ಸೊಪ್ಪು ಹಾಕಿಲ್ಲ. ನೀವು ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕ್ಕೊಳ್ಳಿ ಒಗ್ಗರಣೆಗೆ. ಒಂದು ಎರಡು ಸೊಪ್ಪು ಸಾಕು, ಜಾಸ್ತಿ ಏನಲ್ಲ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಇದು ಎಣ್ಣೆಗೆನೆ ಹಾಕಬೇಕು, ಅಂದರೆ ಈರುಳ್ಳಿ ಕಾಯುವಾಗ ಹಾಕಬೇಕು, ಯಾಕಂದರೆ ಸ್ವಲ್ಪ ಪರಿಮಳ ಜಾಸ್ತಿ ಬರುತ್ತೆ, ಇದರ ಸ್ಮೆಲ್ ಚೆನ್ನಾಗಿ ಇರುತ್ತೆ ಈ ಥರ ಹಾಕಿದರೆ, ಎಣ್ಣೆಗೆನೆ ಹಾಕಿದರೆ. ಇವಾಗ ಟೊಮೆಟೊ ಹಾಕ್ತಾಯಿದ್ದೇನೆ ನಾನು. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಯಾಕೆ ಅಂದರೆ ಇದು ಟೊಮೆಟೊ ರೈಸ್ ಅಲ್ವಾ, ಅದಕ್ಕೋಸ್ಕರ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ನಾನೊಂದು ನಾಲ್ಕೈದು ಟೊಮೆಟೊ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಎಲ್ಲ ಬಾಯಿಗೆಲ್ಲ ಸಿಗಬಾರ್ದು, ಆ ಥರ ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೂ tometo bath ಇಷ್ಟ ಆಗುತ್ತೆ ಅಂದ್ಕೋತೀನಿ ನಾನು. ಇದಕ್ಕೆ ನಾನು ಇವಾಗ ಮೆಣಸಿನ ಹುಡಿ ಸ್ವಲ್ಪ ಹಾಕ್ಕೊಂಡಿದ್ದೇನೆ, ಖಾರಕ್ಕೆ ಮೆಣಸಿನ ಹುಡಿ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಅರಶಿನನೂ ಹಾಕ್ಕೊಂಡಿದ್ದೇನೆ. ಆಲ್ರೆಡಿ ಕಾಯಿ ಮೆಣಸು ಹಾಕಿದೆ ಅಲ್ವಾ, ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೊಂಡಿದ್ದೇನೆ. ಇವಾಗ ಬಟಾಣಿ ನೋಡಿ, ಈ ಬಟಾಣಿಯನ್ನು ಹಾಕೋತಾ ಇದ್ದೇನೆ. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು ಕೂಡ. ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ಉಪ್ಪು ಹಾಕೋತಾ ಇದ್ದೇನೆ, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೇನೆ, ಒಮ್ಮೆಲೆ ಜಾಸ್ತಿ ಮಾಡ್ಕೋಬೇಡಿ. ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ತೊಳೆದಿಟ್ಟ ಅಕ್ಕಿಯನ್ನು ಇದಕ್ಕೆ ಹಾಕೋತಾ ಇದ್ದೇನೆ ನೋಡಿ. ನಾನು ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೇನೆ. ಈ ಅಕ್ಕಿಯನ್ನು ನಾನು ತಗೊಳ್ಳೋದು ಜಾಸ್ತಿ, ಈ ಅಕ್ಕಿ ಯೂಸ್ ಮಾಡ್ತೇನೆ ನಾನು ಸೋನಾ ಮಸೂರಿಯನ್ನು. ತುಂಬ ಈಸಿಯಾಗಿದೆ, ನೀವು ತುಂಬ ಈಸಿಯಾಗಿದೆ, ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗೂ ಬರುತ್ತೆ. ಇವಾಗ ಇದಕ್ಕೆ ಬೇಕಾದಷ್ಟು ನೀರು ಹಾಕೊಳ್ಳುವ. ನಾವಂದರೆ ಒಂದು ಗ್ಲಾಸ್ ಅಕ್ಕಿಗೆ ನಾನು ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೇನೆ, ಅಂದರೆ ಸ್ವಲ್ಪ ಮಾಡ್ಕೊಂಡಿದ್ದೇನೆ.
ಇವಾಗ ಇದಕ್ಕೆ ಕಸ್ತೂರಿ ಮೇಥಿ ಹಾಕೋತಾ ಇದ್ದೇನೆ ನೋಡಿ ಸ್ವಲ್ಪ, ಅಂದರೆ ಸ್ವಲ್ಪ ಟೇಸ್ಟ್ ಚೇಂಜ್ ಚೇಂಜ್ ಬರುತ್ತೆ ಕಸ್ತೂರಿ ಮೇಥಿ ಹಾಕ್ಕೊಂಡ್ರೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಇವಾಗ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು ಯಾವ ಥರ ಇರುತ್ತೆ ಅಂತೇಳಿ. ಖಾರ ನಾವು ಆಲ್ರೆಡಿ ಹಾಕಿದ್ದೇನೆ ನಾನು ಎಲ್ಲ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕ್ತೀನಿ ಫಸ್ಟೇ, ನಾನು ನೋಡ್ಕೊಳ್ಳಲ್ಲ ಉಪ್ಪು ಎಲ್ಲ. ಇವಾಗ ಕುದೀತಾ ಇದೆ. ಇದಕ್ಕೆ ಇನ್ನು ಎರಡು ವಿಸಿಲ್ ಕೂಗಿಸ್ಬೇಕು ಇದನ್ನು. ಇದಕ್ಕಿನ್ನು ಕುಕ್ಕರ್ ಬಾಯಿ ಇಡುವ, ಬಾಯಿ ಇಟ್ಟು ಎರಡು ವಿಸಿಲ್ ಕೂಗಿಸಿದರೆ ಸಾಕು, tometo baatu ರೆಡಿಯಾಗಿದೆ. ಯಾರ್ಯಾರಿಗೆ ಇಷ್ಟ ಆಯಿತೋ ಈ ರೆಸಿಪಿ ಎಲ್ರಿಗೂ ಕಮೆಂಟ್ ಹಾಕಿ, ಹಾಗೆಯೇ ಲೈಕ್ ಕೊಡಿ, ಹಾಗೆಯೇ ಶೇರ್ ಕೊಡಿ. Thank you all. Next ವಿಡಿಯೋದಲ್ಲಿ ಸಿಗುವ. Bye bye all friends, bye bye.